ಕರ್ನಾಟಕ, ಕೇರಳ, ತಮಿಳುನಾಡಿನಲ್ಲಿ ಕೆಲವು ಕಡೆ ಭಾರಿ ಮಳೆಯಾಗ್ತಾ ಇದೆ. ನದಿ, ಹಳ್ಳ, ಕೊಳ್ಳಗಳು ಹರಿಯೋದಕ್ಕೆ ಶುರು ಮಾಡಿವೆ. ತಮಿಳುನಾಡಿನಲ್ಲಿ ವ್ಯಾಪಕ ಮಳೆಯಾಗ್ತಾ ಇದ್ದು ಏಕಾಏಕಿ ಜಲಪಾತದಲ್ಲಿ ಪ್ರವಾಹ ಉಕ್ಕಿ ಬಂದಿದೆ. ತಮಿಳುನಾಡಿನ ತೆಂಕಶಿ ಜಿಲ್ಲೆಯ ಹಳೆಯ ಕುರ್ಟಾಲಂ ಜಲಪಾತದಲ್ಲಿ ಶುಕ್ರವಾರ ಹಠಾತ್ ಪ್ರವಾಹ ಉಂಟಾಗಿ ಜಲಪಾತದ ಅಡಿಯಲ್ಲಿ ಸ್ನಾನ ಮಾಡ್ತಾ ಇದ್ದ ಪ್ರವಾಸಿಗರು ಭಯಭೀತರಾಗಿ ದಿಕ್ಕಾಪಾಲಾಗಿ ಓಡಿದ್ದಾರೆ. ತಿರುನಲ್ವೇಲಿಯ ಹದಿನೇಳು ವರ್ಷದ ಬಾಲಕ ಅಶ್ವಿನ್ ಪ್ರವಾಹದಲ್ಲಿ ಕೊಚ್ಚಿ ಹೋಗಿದ್ದಾರೆ ಅಂತ ವರದಿಯಾಗಿದೆ. ಕುರ್ಟಾಲಂ ಜಲಪಾತದಲ್ಲಿ ದಿಢೀರ್ ಪ್ರವಾಹ ಬಂದಿರೋ ವಿಡಿಯೋ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗ್ತಿದೆ. ಅನಿರೀಕ್ಷಿತ ದಿಢೀರ್ ಪ್ರವಾಹದಿಂದ ಕೊಚ್ಚಿ ಹೋಗೋದನ್ನ ತಪ್ಪಿಸೋದಕ್ಕೆ ಪ್ರವಾಸಿಗರ ಗುಂಪು ಓಡಿ ಹೋಗೋದನ್ನು ಕೂಡ ವಿಡಿಯೋದಲ್ಲಿ ನೋಡಬಹುದು. ಏಕಾಏಕಿ ನೀರು ರಭಸವಾಗಿ ಹರಿದು ಬಂದಿದ್ರಿಂದ ಜಲಪಾತದಲ್ಲಿ ಸ್ನಾನ ಮಾಡ್ತಾ ಇದ್ದ ಪ್ರವಾಸಿಗರು ಭಯಭೀತರಾಗಿದ್ರು. ಇನ್ನು ಹದಿನೇಳು ವರ್ಷದ ಬಾಲಕನೊಬ್ಬ ಕೊಚ್ಚಿ ಹೋಗಿದ್ದಾನೆ ಎನ್ನಲಾಗ್ತಿದೆ. ಸ್ಥಳಕ್ಕಾಗಮಿಸಿರೋ ಪೊಲೀಸರು ಹಾಗೆ ಅಗ್ನಿಶಾಮಕ ಸಿಬ್ಬಂದಿ ಕಾರ್ಯಾಚರಣೆಯನ್ನು ಶುರು ಮಾಡಿದ್ದಾರೆ. ಪಶ್ಚಿಮ ಘಟ್ಟಗಳಲ್ಲಿ ಭಾರಿ ಮಳೆಯಿಂದ ಪ್ರವಾಹ ಉಂಟಾಗಿದ್ದು ಕುರ್ಟಾಲಂ ಜಲಪಾತದಲ್ಲಿ ಸ್ನಾನ ಮಾಡುವುದನ್ನು ನಿಷೇಧಿಸಲಾಗಿದೆ. ಮೇ ಹದಿನೇಳರಂದು ತೆಂಕಶಿ, ಥೇಣಿ ಮತ್ತು ದಿಂಡಿಗಲ್ನಲ್ಲಿ ಭಾರಿ ಮಳೆಯಾಗುತ್ತೆ ಅಂತ ಹವಾಮಾನ ಇಲಾಖೆ ಕೂಡ ಮುನ್ಸೂಚನೆಯನ್ನ ಕೊಟ್ಟಿತ್ತು.
தம்பி வாடா இங்கிட்டு வா டக்குனு.
ஏமா இங்கிட்டு வாங்க. அப்படி ஹலோ ஏமா ஏமா அப்படி வாங்கம்மா, அப்படி வாங்க. ஏடா ஏய், நான் பின்னாடி போனா பொம்பளை ஆளு அங்க கூப்பிட்டு கூப்பிடுறா. ஏய் பொம்பளை ஆளு அப்படி கூப்பிடு. அந்த லேடிஸ் மாமா, அந்த லேடிஸை மட்டும் கூப்பிடுறேன். அந்த ஒரு பொம்பளை ஆளு.
ஏமா அப்படி வாங்க. அது கீழே விழுந்துச்சு அந்த அம்மா மாதிரி.
அப்படி வாங்க, அப்படி வாங்க. ஏ அப்படி வாங்க. ஹலோ.
Wow!
யோ அம்மாடி. சரி, இங்க கீழே வீடியோ எடுக்கணும் சேந்தா. கீழே ஆ நிச்சயமே கீழே பாருங்க, கீழே கீழே கவர் பண்ணுங்க. ஓகே, கீழே இங்க வரும் நிச்சயமி. வாவ், ஆ கல்லு வருது பாருங்க நிச்சயமி, தெரியல கல்லுலாம் வருது பாருங்க.